ತೂಕ ಇಳಿಕೆಗೆ ಕಡಿಮೆ ಕ್ಯಾಲೋರಿ ಅಧಿಕ ಪ್ರೋಟೀನ್ ಆಹಾರಗಳು ಯಾವುದೆಂದರೆ, ಮೊದಲನೆಯದಾಗಿ ಬಾದಾಮಿ. ಬಾದಾಮಿ ಕ್ಯಾಲೋರಿ ದಟ್ಟವಾಗಿದ್ದರೂ ಅವು ಪ್ರೋಟೀನ್, ಫೈಬರ್ ಮತ್ತು ಆರೋಗ್ಯಕರ ಕೊಬ್ಬುಗಳಲ್ಲಿ ಸಮೃದ್ಧವಾಗಿದೆ. ಇದು ನಿಯಂತ್ರಿತ ತಿಂಡಿಗಳಿಗೆ ಉತ್ತಮವಾಗಿದೆ. ಇಪ್ಪತ್ತೆಂಟು ಗ್ರಾಂ ಬಾದಾಮಿ ನೂರ ಅರವತ್ನಾಲ್ಕು ಕ್ಯಾಲೋರಿಗಳು ಮತ್ತು ಆರು ಗ್ರಾಂ ಪ್ರೋಟೀನನ್ನು ನೀಡುತ್ತದೆ. ಕ್ವಿನೋವಾ ಇದು ಸಂಪೂರ್ಣ ಪ್ರೋಟೀನ್ ಧಾನ್ಯವಾಗಿದ್ದು ಹೆಚ್ಚಿನ ಫೈಬರ್ ಮತ್ತು ಗ್ಲುಟನ್ ಮುಕ್ತವಾಗಿದೆ. ಹೀಗಾಗಿ ಇದು ಸಮತೋಲಿತ ಊಟಕ್ಕೆ ಉತ್ತಮವಾಗಿದೆ. ನೂರು ಗ್ರಾಂ ಬೇಯಿಸಿದ ಕ್ವಿನೋವಾ ನೂರ ಇಪ್ಪತ್ತು ಕ್ಯಾಲೋರಿಗಳು ಮತ್ತು ನಾಲ್ಕು ಗ್ರಾಂ ಪ್ರೋಟೀನನ್ನು ಒದಗಿಸುತ್ತದೆ. ಮೂರನೆಯದಾಗಿ ಹಸಿ ಸೋಯಾಬೀನ್. ಇದು ಪ್ರೋಟೀನ್ ಮತ್ತು ಫೈಬರ್ನಲ್ಲಿ ಸಮೃದ್ಧವಾಗಿದ್ದು ಹೆಚ್ಚು ಕಾಲ ಹೊಟ್ಟೆ ತುಂಬಿರುವಂತೆ ಮಾಡುತ್ತದೆ ಮತ್ತು ಆಹಾರದ ಕಡುಬಯಕೆಗಳನ್ನು ನಿಗ್ರಹಿಸಲು ಸಹಾಯ ಮಾಡುತ್ತದೆ. ಮತ್ತು ನೂರು ಗ್ರಾಂ ಎಡಮೇಮ್ ಅಥವಾ ಹಸಿ ಸೋಯಾಬೀನ್ ನೂರ ಇಪ್ಪತ್ತೊಂದು ಕ್ಯಾಲೋರಿಗಳು ಮತ್ತು ಹನ್ನೊಂದು ಗ್ರಾಂ ಪ್ರೋಟೀನನ್ನು ನೀಡುತ್ತದೆ. ನಾಲ್ಕನೆಯದಾಗಿ ಮೀನು. ಸಾಲ್ಮನ್, ಟ್ಯೂನಾ, ಕಾಡ್ನಂತಹ ಮೀನುಗಳು ನೇರ ಪ್ರೋಟೀನ್ ಮತ್ತು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳ ಉತ್ತಮ ಮೂಲಗಳಾಗಿವೆ. ಇದು ಕೊಬ್ಬು ನಷ್ಟ ಮತ್ತು ಹೃದಯದ ಆರೋಗ್ಯಕ್ಕೆ ಉತ್ತಮವಾಗಿದೆ. ನೂರು ಗ್ರಾಂ ಮೀನಿನಲ್ಲಿ ವೈವಿಧ್ಯತೆಯನ್ನು ಅವಲಂಬಿಸಿ ತೊಂಬತ್ತರಿಂದ ನೂರ ಇಪ್ಪತ್ತು ಕ್ಯಾಲೋರಿಗಳು, ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಂ ಪ್ರೋಟೀನ್ ಇರುತ್ತದೆ. ಐದನೆಯದಾಗಿ ಪನ್ನೀರ್. ಕಡಿಮೆ ಕೊಬ್ಬಿನ ಪನ್ನೀರ್ ಕೂಡ ಪ್ರೋಟೀನ್ನ ಸಮೃದ್ಧ ಮೂಲವಾಗಿದೆ. ಇದು ತುಂಬ ಹೊತ್ತಿನ ತನಕ ಹೊಟ್ಟೆ ತುಂಬಿದ ಅನುಭವ ತರಲು ನೆರವಾಗುತ್ತದೆ. ಪನ್ನೀರ್ ನೂರು ಗ್ರಾಂಗೆ ತೊಂಬತ್ತೆಂಟು ಕ್ಯಾಲೋರಿಗಳು ಮತ್ತು ಹನ್ನೊಂದು ಗ್ರಾಂ ಪ್ರೋಟೀನನ್ನು ಒದಗಿಸುತ್ತದೆ. ಆರನೆಯದಾಗಿ ಕೋಳಿ ಮಾಂಸ. ಚರ್ಮರಹಿತ ಕೋಳಿ ಮಾಂಸದ ತುಂಡು ನೇರ ಪ್ರೋಟೀನ್ನ ಸಮೃದ್ಧ ಮೂಲವಾಗಿದೆ. ಇದು ಸ್ನಾಯುಗಳ ಬೆಳವಣಿಗೆಗೆ ಸೂಕ್ತವಾಗಿದೆ. ನೂರು ಗ್ರಾಂಗೆ ನೂರ ಐವತ್ತೈದು ಕ್ಯಾಲೋರಿಗಳು ಮತ್ತು ಮೂವತ್ತೊಂದು ಗ್ರಾಂ ಪ್ರೋಟೀನನ್ನು ಇದು ನೀಡುತ್ತದೆ. ಏಳನೆಯದಾಗಿ ಗ್ರೀಕ್ ಯೋಗರ್ಟ್. ಸಿಹಿಗೊಳಿಸದ ಗ್ರೀಕ್ ಯೋಗರ್ಟ್ನಲ್ಲಿ ಪ್ರೋಬಯಾಟಿಕ್ಸ್ ಸಮೃದ್ಧವಾಗಿರುತ್ತದೆ. ಇದು ನೂರು ಗ್ರಾಂಗೆ ನೂರು ಕ್ಯಾಲೋರಿಗಳನ್ನು ಮತ್ತು ನೂರು ಗ್ರಾಂಗೆ ಹತ್ತು ಗ್ರಾಂ ಪ್ರೋಟೀನನ್ನು ಒದಗಿಸುತ್ತದೆ. ಎಂಟನೆಯದಾಗಿ ಮೊಟ್ಟೆಗಳು. ಸಂಪೂರ್ಣ ಆಹಾರಗಳಲ್ಲಿ ಒಂದಾದ ಮೊಟ್ಟೆ ಗುಣಮಟ್ಟದ ಪ್ರೋಟೀನ್ ಮತ್ತು ಅಗತ್ಯ ಪೋಷಕಾಂಶಗಳ ಶಕ್ತಿ ಕೇಂದ್ರವಾಗಿದೆ. ಒಂದು ಮಧ್ಯಮ ಗಾತ್ರದ ಮೊಟ್ಟೆಯು ಎಪ್ಪತ್ತು ಕ್ಯಾಲೋರಿಗಳನ್ನು ಮತ್ತು ಆರರಿಂದ ಏಳು ಗ್ರಾಂ ಪ್ರೋಟೀನನ್ನು ನೀಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ.